ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಲೋಕ ಮೆಚ್ಚೆ ನಡೆವರಯ್ಯ, ಲೋಕ ಮೆಚ್ಚೆ ನುಡಿವರಯ್ಯ, ಲೋಕ ಮೆಚ್ಚೆ ನಡೆಯೇ ಹೋಯಿತೆನ್ನ ಶಿವಾಚಾರ, ಲೋಕ ಮೆಚ್ಚೆ ನುಡಿಯೇ ಹೋಯಿತೆನ್ನ ಶಿವಜ್ಞಾನ, ಲೌಕಿಕ ವರ್ತನ ನಾಯಕ ನರಕವೆಂದಿತ್ತು ಗುರುವಚನ. ಇದು ಕಾರಣ ಲಿಂಗ ಮೆಚ್ಚೆ ನಡೆವೆ, ಲಿಂಗ ಮೆಚ್ಚೆ ನುಡಿವೆ, ಲಿಂಗ ಲಿಂಗವೆಂಬ ಲಿಂಗ ಭ್ರಾಂತವಾಗಿ ವರ್ತಿಸುವೆನು ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಜನ ಮೆಚ್ಚುವಂತೆ ನಡೆದರೆ ಮತ್ತು ನುಡಿದರೆ ಶಿವಾಚಾರ, ಶಿವಜ್ಞಾನಗಳೆರಡೂ ನಾಶವಾಗುವುವು. ಜನ ಮೆಚ್ಚುವಂತೆ ನಡೆವ ನುಡಿವ ಸಾಮಾನ್ಯರಂತೆ ವರ್ತಿಸುವುದು ನರಕಕ್ಕೆ ದಾರಿ ಎಂದು ಗುರುವಚನ ಹೇಳುತ್ತದೆ. ಆದ್ದರಿಂದ ನಾನು ಜನ ಮೆಚ್ಚುವಂತೆ ನಡೆಯದೆ ನುಡಿಯದೆ ಭಗವಂತ ಮೆಚ್ಚುವಂತೆ ನಡೆವೆ ಮತ್ತು ನುಡಿವೆ. ಭಗವಂತನ ಭ್ರಮೆಯಲ್ಲಿಯೇ ದಿನಗಳೆವೆ ಎಂಬ ಮನದಿಂಗಿತವನ್ನು ಸಿದ್ಧಲಿಂಗಯತಿಗಳು ಈ ವಚನದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಪ್ರಾಮಾಣಿಕರಾಗಿರುವುದರಿಂದಾಗಿ ನಿಮಗೆ ಹೆಚ್ಚಿನ ಸ್ನೇಹಿತರು ಸಿಗಲಾರರು. ಆದರೆ ಹಾಗಿರುವುದರಿಂದ ಸರಿಯಾದವರೇ ನಿಮ್ಮ ಸ್ನೇಹಿತರಾಗಿರುತ್ತಾರೆ. ನಿಮ್ಮ ಕಣ್ಣೀರಿನ ಬೆಲೆ ಗೊತ್ತಿಲ್ಲದ ವ್ಯಕ್ತಿಗಾಗಿ ನೀವು ಎಂದಿಗೂ ಅಳಬೇಡಿ. ಶರಣು ಶರಣಾರ್ಥಿಗಳು.